ನಮ್ಮ ಪೇಟೆ ಚೇರಿಲಿ ಯೋಗೇಶಣ್ಣವರು ಮುಂದೆ ಅವರೇ ಅಣ್ಣ. ನಮ್ಮ ಪೇಟೆ ಚೇರಿ ಓಟೆಲ್ಲ ನಮ್ಮ ಯೋಗೇಶಣ್ಣವರಿಗೆ ಅಪ್ಪ.
ಕೆಲಸ ಮಾಡಿದ್ದಾರೆ.
ಕೆಲಸ ಮಾಡೋರೆ, ಮಸಾಣ ಕಟ್ಟವ್ರೆ, ಚೌಟ್ರಿ ಕಟ್ಟವ್ರೆ, ಲೈಟು ಎಲ್ಲ ಹಾಕವ್ರೆ, ನಮ್ಮ ರೋಡು ಗೀಡೆಲ್ಲ ಮಾಡಿಸವ್ರೆ, ಎಲ್ಲರಿಗೂ ಅನುಕೂಲವಾಗಿ ಮಾಡವ್ರೆ ನಮ್ಮ ಯೋಗೇಶಣ್ಣವರು. ಊರಿಗೆಲ್ಲ ಒಳ್ಳೇದು ಮಾಡಿ ಪೇಟೆಚೇರಿಯವರಿಗೆ, ಪೇಟೆಚೇರಿಯವ್ರನ್ನ ಅವರು ಯಾವುದು ಆದರೂ ಮುಂದೆ ಬಂದು ನೋಡಿ ಅವರು ಅನುಕೂಲವನ್ನು ಮಾಡಿಕೊಡ್ತಾರಪ್ಪ.
ಕುಮಾರಸ್ವಾಮಿ ಅವರು MLA ಆದಾಗ?
ಕುಮಾರಸ್ವಾಮಿ MLA ಆದಾಗ ಯಾವಾಗ ಏನು ಬರಲಿಲ್ಲಪ್ಪ. ಅವರು ಬಂದು ಏನು ಏನು ನೋಡಲಿಲ್ಲ. ಇಲ್ಲಿ ಬಂದು ನೋಡಿದ್ರು ನೀರು ನುಗ್ಗಿದಾಗ ಇನ್ನೂ ಇದುವರೆಗೂ ಬಂದು ಏನು ನೋಡಲಿಲ್ಲ ಸ್ವಾಮಿ. ಯೋಗೇಶಣ್ಣವರು ಬಂದು ನೋಡಿ ಎಲ್ಲರಿಗೂ ಅನುಕೂಲ ಮಾಡಿ ಕೊಡ್ತಾರೆ ಸರ್.
ಮಾಡಿಕೊಟ್ಟಾರೆ.
Because of reason ಏನಂತಂದರೆ, ಈ ಜಿಲ್ಲೆಯಲ್ಲಿ ಇದು ತುಂಬ ಹೈ ವೋಲ್ಟೇಜ್ ಚುನಾವಣೆ ನಡೀತಾ ಇರೋದ್ರಿಂದ ನಾವು CP Yogeshwar ಪರವಾಗಿ ಇಲ್ಲಿ ಪ್ರಚಾರ ಮಾಡಲಿಕ್ಕೆ ಬಂದಿದ್ದೀವಿ. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ HD Kumaraswamy ಅವರಿಗೆ ಒಂದು ಸರಿ MLA election ಇಲ್ಲಿ ನಿಂತ್ಕೊಳ್ಳೋಕ್ಕೆ ಅವಕಾಶ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀತಕ್ಕಂಥ ಸಂವಿಧಾನದಲ್ಲಿ ಒಂದು ಸಾರಿ ನಿಂತ್ಕೊಂಡ್ರೆ ಅದು ಶಾಸಕರಾಗಿ MLA ಆಗಿ ನಿಂತ್ಕೋಬೇಕು. ಅಂದರೆ ಅದು ಡೆಮೋಕ್ರಸಿ ಸಿಸ್ಟಮ್ಮು. ಆದರೆ ಅವರು ಡೆಮೋಕ್ರಸಿನೇ ವೈಲೇಟ್ ಮಾಡಿ ಅವರ ಒಂದು ಹಿತಾಸಕ್ತಿಗೋಸ್ಕರ ಅದನ್ನು ರಿಸೈನ್ ಮಾಡಿ ಮಂಡ್ಯದಲ್ಲಿ ಹೋಗಿ ಮತ್ತೆ ಇಲ್ಲಿ ಡ್ಯಾಮೇಜ್ ಮಾಡಿ ಇಲ್ಲಿ ಮತ್ತೆ ಪುನಃ ಚುನಾವಣೆ ನಡೆಸ್ತಾ ಇರ್ತಕ್ಕಂಥದ್ದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ಧಕ್ಕೆ ತರತಕ್ಕಂಥದ್ದು. ಹಾಗಾಗಿ ಇವತ್ತು ಅಹಿಂದ ವರ್ಗ ಅಂದರೆ ದಲಿತರು, ಮುಸಲ್ಮಾನರು ಮತ್ತು ಕುರುಬರು ಮತ್ತು ಅಗಸರು, ಈ ರೀತಿ ಅಹಿಂದ ವರ್ಗದ ಜನರು ಇವತ್ತು ಬಹುತೇಕವಾಗಿ CP Yogeshwar ಕೈ ಹಿಡಿತಕ್ಕಂಥ ಎಲ್ಲ ಲಕ್ಷಣಗಳಿದೆ ಸರ್. ನಾವು ರಾಮನಗರದಿಂದ ಬಂದಿದ್ದೀವಿ, ಪ್ರಚಾರ CP Yogeshwar ಪರವಾಗಿ ಪ್ರಚಾರ ಮಾಡಲಿಕ್ಕೆ ಬಂದಿದ್ದೀವಿ ಸರ್. ಮತ್ತು ಇನ್ನೊಂದು ಉದ್ದೇಶ ಏನಪ್ಪ ಅಂತಂದರೆ, CP Yogeshwar ಈ ಬರಡಾದಂಥ ಈ ತಾಲೂಕಲ್ಲಿ ನೀರನ್ನು ತರಿಸ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ CP ಯೋಗೇಶ್ವರನ ಬಲವಾಗಿ ಇವತ್ತು ಈ ಜನ, channapatna ಜನತೆ ಕೈ ಹಿಡಿತಾರೆ ಸರ್ ಅಂತಕ್ಕಂಥ ಒಂದು ಆಶಾವಾದ.
ಇವತ್ತು ನೀರಾವರಿ ಯೋಜನೆ ಬಗ್ಗೆ ಏನಾದರೂ ಮಾಡಿದರೆ ಯೋಗೇಶ್ವರೇ ಸರ್.
ಕೇಳ್ಬಿಡಿ ಕೇಳ್ಬಿಡಿ.
ಇವತ್ತು channapatna ತಾಲೂಕು ನೀರಾವರಿ ಬಗ್ಗೆ ಇಂಪ್ರೂವ್ಮೆಂಟ್ ಆಗಿದ್ದರೆ ಯೋಗೇಶ್ವರಿಂದನೇ ಸರ್. ಮತ್ತು ದೇವಸ್ಥಾನಗಳಾಗಲಿ, ಮತ್ತು ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಾಗಲಿ ಎಲ್ಲ ಯೋಗೇಶ್ವರ ಕಾಲದಲ್ಲಿ ಆಗಿದ್ದು. ಕುಮಾರಸ್ವಾಮಿ ಅವರು 5-6 ವರ್ಷ ಮುಖ್ಯಮಂತ್ರಿ ಆಗಿದ್ದರು, ರಾಮನಗರ ಕ್ಷೇತ್ರದಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಆದರೆ ಅಭಿವೃದ್ಧಿ ಏನೂ ಮಾಡಿಲ್ಲ ಸರ್. ಆದರೆ ಸುಮ್ಮನೆ ಬರೀ ನಾಮಿನೇಷನ್ ಫೈಲ್ ಮಾಡಿಬಿಟ್ಟು ಹೋಗ್ಬಿಟ್ಟು ಅಲ್ಲೆಲ್ಲೋ ಕೂತ್ಕೊಂಡು ಎಲೆಕ್ಷನ್ ಮಾಡ್ತಾಯಿದ್ರು. ಏನೋ ಇಲ್ಲಿ ಒಕ್ಕಲಿಗರದು ಅದು ಇದು ಅಂತ ಏನೋ ಜಾತಿ ರಾಜಕಾರಣ ಮಾಡಿಕೊಂಡು ಗೆಲ್ತಾಯಿದ್ರು. ಅದನ್ನು ಬಿಟ್ಟರೆ ಇನ್ನೇನು ಅಭಿವೃದ್ಧಿ ಮಾಡಿಲ್ಲ ಸರ್ ಇಲ್ಲಿ.
ಓಕೆ, ಅಂದರೆ ಇವ್ರ ಕಡೆಯಿಂದ ಕೆಲಸ ಆಗಿದೆ.
ಯೋಗೇಶ್ವರೇ ಸರ್ ಎಲ್ಲ ಇವತ್ತು ಚನ್ನಪಟ್ಟಣದ ಅನಭಿಷಕ್ತ ದೊರೆ ಅಂತಲೇ ಹೇಳ್ಬೇಕು ಸರ್ ಯೋಗೇಶ್ವರನ್ನ.
ನೀರಾವರಿ ಎಲ್ಲ ಇವರೇ ಕೆಲಸ.
ನೀರಾವರಿ ಎಲ್ಲ ಯೋಗೇಶ ಮಾಡಿಕೊಟ್ರು ಸರ್. ಆಮೇಲೆ ಬಡವರಿಗೆ ಮನೆಗಳಾಗಲಿ, ಬಡವರಿಗೆ ಸೈಟ್ಗಳಾಗಲಿ ಏನೇ ಆಗಿದ್ರು ಕೂಡ ಯೋಗೇಶ್ವರ ಕಾಲದಲ್ಲೇ ಆಗಿದ್ದು ಸರ್.
ನಮ್ಮ ಅಪ್ಪನ ಕಾಲದಿಂದನೂ ನಮ್ಮ ತಾಯಿ ಕಾಲದಿಂದ ಅವ್ರಿಗೆ ನಾವು ಓಟ್ ಹಾಕ್ತಾರೆ ಸರ್. ತುಂಬ ಉಪಕಾರ ಮಾಡಿದ್ದಾರೆ ಸರ್, ಇಲ್ಲ ಅಂತಲ್ಲ.
ಓಕೆ, ಏನೇನು ಕೆಲಸ ಮಾಡಿದ್ದಾರೆ?
ಎಲ್ಲ ಅನುಕೂಲವಾಗಿ ಮಾಡಿಕೊಟ್ಟವ್ರೆ, ಎಲ್ಲ ಮಾಡಿಕೊಟ್ಟವ್ರೆ ಸರ್.
ಕುಮಾರಸ್ವಾಮಿ ಅವ್ರ ಕೆಲಸ ಆಗಿಲ್ಲ.
ಅದೇನು ನಮಗಂತೂ ಗೊತ್ತಿಲ್ಲ. ಇವ್ರು ಮಾತ್ರ ನಮ್ಗೆ ಅನುಕೂಲ ಮಾಡಿಕೊಟ್ಟವ್ರೆ. ಇವ್ರಿಗೆ ನಮ್ಮ ಅಪ್ಪನ ಕಾಲದಿಂದ ನಾವು ಇವ್ರಿಗೆ ಓಟ್ ಹಾಕೋ ಬರ್ತಾರೆ ಸರ್. ಆಗಿಂದನೂ ಇವ್ರಿಗೇನೆ.
ಇವರಿಂದನೇ ನಮಗೆ ಒಂದು ನಂಬಿಕೆ ಸರ್.
ಈ ಸರಿ ಗೆಲ್ಲಿಸ್ತೀರಾ?
ಆಯಿತು ಸರ್, ದೇವ್ರವನೇ ಸರ್.
ನಿಖಿಲ್ ಕುಮಾರಸ್ವಾಮಿ ಆಗಲಿ, ಕುಮಾರಣ್ಣ ಅವರಾಗಲಿ, ದೇವೇಗೌಡರಾಗಲಿ ನಮ್ಮ ಊರಿಗೆ ಬಂದು ಏನು ಮಾಡಿಲ್ಲ ಇದುವರೆಗೂ. ಹೇಗೆ ಸಣ್ಣ ಅವ್ರು ಗೆದ್ದಾಗ್ಲೆಲ್ಲ ಬರ್ತಾರೆ, ತಾಯಿ ಇಲ್ಲದೆ ತಬ್ಲಿಗೊಳಗೆ ನೋಡ್ದಂಗೆ ಬಂದು ನೋಡ್ತಾರೆ. ಕುನ್ನೂರು ಕಟ್ಟೆ ಕೋಡಿ ಹೊಡೆದು ನೀರು ನುಗ್ಗಿತ್ತು, ಅವರು ಪಂಚೆಲ್ಲ ನುಗ್ಗಿ ಓಡ್ ಬಂದು ನಮಗೆಲ್ಲ ತುಂಡು ಕೊರತೆ ಎಲ್ಲ ಬಂದು ನೋಡಿದ್ರು. ಆ ಮಸಾಣದ ಕಡೆ ಎಲ್ಲ ಹೋಗಿ ನೋಡಿದ್ರು, ಏನು ಹೆದರ್ಕೋಬೇಡಿ ನಾನಿದ್ದೀನಿ ಅಂತ ಅವ್ರು ಬೆಂಬಲ ಕೊಟ್ಟರು. ಅವ್ರು ಮಾಡಿರೋ ಚೌಟ್ರಿ ಮಳೆ ಬಂದು ಇಲ್ಲಿ ವರ್ಷಕ್ಕೊಂದ್ಸಾರಿ ಕಬ್ಬಳಮ್ಮನ ಹಬ್ಬ ಆಗುತ್ತೆ. ಆ ಹಬ್ಬದಲ್ಲಿ ಬಂದು ಈ ಬೀದಿಲಿ ರೋಡಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ಅವ್ರು ಬಂದು ನೋಡಿದ್ರು. ಬಂದು ನೋಡ್ಬಿಟ್ಟು ಅವ್ರು ಏನು ಮಾಡಿದ್ರು, ಇದು ಏನಾದರೂ ದೇವಸ್ಥಾನದ ಜಾಗ ಇದೆಯಾ ಅಂತ ದಯಾನಂದ ಅಂತ ಕೇಳಿದ್ರು ನಮ್ಮ ತಮ್ಮನೇ. ಇದೇ ಅಣ್ಣ ಅಂದ ತಕ್ಷಣ ಈ ಜಾಗದಲ್ಲಿ ಕೂತ್ಕೊಂಡು ಊಟ ಮಾಡಿಬಿಟ್ಟತ್ಲೇ ಅದು ನೋಡ್ಬಿಟ್ಟು ಚೌಟ್ರಿ ಎಲ್ಲ ಕಟ್ಟಿಸ್ಕೊಟ್ರು. ಇವತ್ತು ಆ ಜಾಗದಲ್ಲಿ ಮಳೆ ಬಂದರೆ ಒಂದು ಸ್ವಲ್ಪ ಕೂತ್ಕೊಂಡು ಊಟ ಮಾಡ್ತೀವಿ. ನಮಗೆ ಬೇಕಾದಂಗೆ ಬೋರ್ ಹಾಕಿದ್ರು, ಮಸಾಣಕ್ಕೊಂದು ಬೋರು, ಇಲ್ಲೊಂದು ಬೋರು, ಆರ್ಚ್ ರೆಡಿ ಮಾಡಿಸಿದ್ರು. ಬೇಕಾದಂಥ ಕೆಲಸ ಚೌಟ್ರಿ ಎಲ್ಲ ರೆಡಿ ಮಾಡಿಸ್ಕೊಟ್ಟಿದ್ದಾರೆ. ಅವರಿಂದ ನಮಗೆ ಭಾರಿ ಉಪಕಾರ ಇದೆ. ಅವ್ರು ಯಾವಾಗಲೇ ನಿಲ್ಲಿ, ಅವ್ರು ಯಾವ ಪಕ್ಷಕ್ಕೆ ಹೋಗಲಿ ಅದು ಅವ್ರ ಸ್ವಂತ ವಿಷಯ. ನಮಗಂತೂ ಪೇಟೆಚೇರಿ ಅವರಿಗೆ ಭಾರಿ ಅನುಕೂಲ ಮಾಡಿಕೊಟ್ಟವ್ರೆ.
ಅಂದ್ರೆ ಪಕ್ಷ ಬದಲಿಸಿದಾರೆ ಅಂತ ಏನು ಬೇಜಾರಿಲ್ಲ, ಕೆಲಸ ಮಾಡಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಕೆಲಸ ಮಾಡಿದ್ದಾರೆ. ಅವ್ರು ಯಾವ ಪಕ್ಷಕ್ಕಾದರೂ ಹೋಗಲಿ, ನಾವು ಸತ್ತೋದ್ರೂ ನಮ್ಮ ಮಕ್ಕಳು ಮರಿಗೆ ಬರ್ದು ಮಡಗ್ಬಿಟ್ಟು ಸಾಯ್ತೀವಿ, ಅವ್ರಿಗೆ ಓಟ್ ಹಾಕಬೇಕು ಅಂತ ಅಷ್ಟು ವಿಶ್ವಾಸ, ಅಷ್ಟೇ ಕೆಲಸ ಮಾಡಿದ್ದಾರೆ ಇಲ್ಲಿ.
ಅಷ್ಟು ವಿಶ್ವಾಸ.
ನೋಡಿ, ಇವಾಗ ಇಷ್ಟು ವರ್ಷ ಅವರು ಬಂದವ್ರೆ, ಮೋರಿಗಳು ಏನೂ ರೆಡಿಯಾಗಿಲ್ಲ, ರೋಡ್ಗಳೆಲ್ಲ ಬಾಯಿ ಬಿಟ್ಕೊಂಡು ಕೂತೈತೆ, ಏನೂ ಆಗಿಲ್ಲ. ಸುಮ್ಮನೆ ಅವ್ರು ಬಂದರು, MLA ಆಗಿದ್ರು ಊರಿಗೆ, ಒಂದು ಪೈಸಾ ಕೆಲಸ ಏನೂ ಆಗಿಲ್ಲ. ಇವ್ರು ಹೇಗೆ ಸಣ್ಣ ಅವರು, ಅವ್ರು ಯಾವ ಕಾಲದಲ್ಲಿ ಏನೇ ಹೋಗಿ ಹೇಳಿ ನಮ್ಮ ಊರಿಗೆ ಚಕ್ ಅಂತ ಬರ್ತಾರೆ. ಅವರು ಇರಲಿ ಇಲ್ದೆ ಹೋಗಲಿ, ಅವರು ಕೈಯಿಂದ ದುಡ್ಡು ಹಾಕಿ ಮಾಡವ್ರೆ. ಅವರು ಗೌರ್ಮೆಂಟ್ ದುಡ್ಡು ಕಾಯ್ಲಿಲ್ಲ, ಅವ್ರ ಕೈಯಿಂದನೇ ಹಾಕಿ ಮಾಡವ್ರೆ ಅಂಥವ್ರು ಅವರು.
ಓಕೆ, ಗೆಲ್ತಾರೆ ಈ ಸರಿ.
ಖಂಡಿತ 100ಕ್ಕೆ 100.
ನೀರು ನುಗ್ಬಿಟ್ಟು ಮಕ್ಕಳು ನೀರು ನುಗ್ಬಿಟ್ಟು ಬುಕ್ಕು ಬಟ್ಟೆ ಎಲ್ಲ ಹೊಡ್ಕೊಂಟಾಯ್ತು. ಕುಮಾರಣ್ಣನ ಕೈ ಹಿಡ್ದು ಮನೆ ಕರ್ಕೋದಕ್ಕೆ ನನಗೇನು ಮಾಡಲಿಲ್ಲ. ನನ್ನ ಮಗನವರ ಕುಡ್ಕ, ನನ್ನ ಗಂಡನವರ ಕುಡ್ಕ, ಹಳೆ ಮನೆಯಲ್ಲೇ ಇದ್ದೀನಿ. ಹೇಗೆ ಸಣ್ಣ ಬಂದರೆ ನನಗೆ ಹಳೆ ಮನೆ ಕಟ್ಕೊಡ್ಬೇಕು. ಹೇಗೆ ಸಣ್ಣನ ಗೊತ್ತು ಹಳೆ ಮನೆ ಅದು. ಹ್ಞೂ, ಇಷ್ಟೇ ನಾನು ಕೇಳ್ಕರೋದು. ನಾವು ತುಂಬ ಬಡವರು ಸ್ವಾಮಿ, ರೋಡಲ್ಲಿ ಹೂವು ಮಾರ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ನಂದು ಮಗ ಕುಡ್ಕ, ನನ್ನ ಗಂಡ ಕುಡ್ಕ, ಅವ್ರ ಮನೇಲಿ ನಾನು ಜೀವನ ಮಾಡ್ತಾಯಿದ್ದೀನಿ. ನನಗೊಂದು ಮನೆ ಕಟ್ಟಬೇಕು, ಸೋರ್ತದೆ ಮನೆ ಎಲ್ಲ. ಹೇಗೆ ಸಣ್ಣ ನೀರು ನುಗ್ಗಿದಾಗ ನಮ್ಮ ಹೊಟ್ಟೆ ತುಂಬ ಅನ್ನ ಹಾಕಿದ್ರು. ಅವ್ರು ಈ ಸತಿ ಬಂದರೆ ನಮಗೆ ಮನೆ ಕಟ್ಕೊಡ್ಬೇಕು. ನಾನು ಇಷ್ಟೇ ಕೇಳ್ಕರೋದು.
ಗೆಲ್ಬೇಕು, ಮನೆ ಕಟ್ಕೊಡ್ಬೇಕು.
ಗೆಲ್ಲಬೇಕು, ಹೇಗೆ ಸಪ್ಪ ಗೆಲ್ಲಬೇಕು, ಏನು ಮಾಡಿಕೊಡ್ಲಿ ನಮಗೆ.
ಅವ್ರು ಗೆದ್ರೆ ಏನು ಕೆಲಸ ಬೇಕಾದರೂ ಆಗುತ್ತೆ, ಅವ್ರು ಗೆಲ್ಲಬೇಕು.
ಅವರು ಪಕ್ಷದಲ್ಲಿ ಇಲ್ದೋಗಿ ಸೋತಿದ್ರು ಮನೆ ಮಳೆ ಮಂದಿ ನೀರು ನುಗ್ಗಿ ಎಲ್ಲ ಹೊಡ್ಕೊ ಹೋದಕ್ಕೂ ಹೊಟ್ಟೆ ತುಂಬ ಅನ್ನ ಕೊಟ್ಟರು ಕಣಪ್ಪ. ಹೇಗೆ ಸಪ್ಪ ಫಸ್ಟು ಅನ್ನ, ಫಸ್ಟು ಲಾರಿ ಅಕ್ಕಿ ಬಂದತ್ತೆ ಆ ಅಪ್ಪಂದೆ.
ಮನೆ ಮನೆಗೂ ನುಗ್ಗಿ ನುಗ್ಗಿ ಅವ್ರು ನೋಡ್ಕೊಂಡು ಹೋದ್ರು, ನಮ್ಮ ಕುಂದು ಕೊರತೆ ಕೇಳ್ಕೊಂಡು ಹೋದ್ರು.
ನುಗ್ಗಿ ನುಗ್ಗಿ ಮಕ್ಕಳು, ನನ್ನ ಮೊಮ್ಮಕ್ಕಳು ಬಟ್ಟೆ ಬುಕ್ಕು ಎಲ್ಲ ಹೊಡ್ಕೊಂಟೋಯ್ತು. ಕುಮಾರಣ್ಣಪ್ಪನಿಗೆ ಕರ್ಕೋಗಿ ಮನೆ ತೋರ್ಸೋದಕ್ಕೆ ಕುಮಾರಣ್ಣ ಆಯಿತು ಅಮ್ಮ ಅಂತ ಹೋದವರು ಹಾಗೇ ಬಿಟ್ರು.
ನಮಗೆ ಧಾನ್ಯ ದಿನಸಿ ಓದ್ಕೊಳ್ಳೋಕೆಲ್ಲ ಕೊಟ್ಟಿದ್ದಾರೆ ಅವರು.
ಎಲ್ಲ ಕೊಟ್ಟವ್ರೆ ಸ್ವಾಮಿ. ನಾವು ಇವತ್ತು ರೋಡಲ್ಲಿ ಹೂವು ಮಾರ್ಕಿ ನೋಡಿ ಧೂಳು ಕೂತ್ಬಿಟ್ಟು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ. ಹೇಗೆ ಸ್ವಲ್ಪ ಗೆದ್ದರೆ ಇನ್ನೊಂದು ಕಣ್ಣು ಆಪ್ರೇಷನ್ ಮಾಡಿಸ್ಕೊತೀನಿ ಕಾಸು ಕೊಟ್ಟರೆ.
ಅವರಿಂದನೇ ಊರಲ್ಲಿ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಊರಲ್ಲಿ ಚೌಟ್ರಿ ಎಲ್ಲ ಅವ್ರು ಮಾಡಿಸ್ಕೊಟ್ರು. ಮಳೆ ಬಂದರೂ ಸರಿ, ಬಿಸಿಲಾದ್ರೂ ಸರಿ, ಏನಾದರೂ ಸರಿ, ಸಣ್ಣ ಪುಟ್ಟ ಫಂಕ್ಷನ್ ಊರಲ್ಲಿ ಮಾಡ್ಕೊಂಡ್ರು ನಾವು ಚೌಟ್ರಿಲಿ ಮಾಡ್ಕೋತೀವಿ. ಕಬ್ಬಾಳಮ್ಮ ಹಬ್ಬದಲ್ಲೆಲ್ಲ ಮಳೆ ಬಂದ್ಬಿಟ್ರೆ ತುಂಬ ಎಲ್ಲ ಹಿಂಸೆ ಆಗ್ಬಿಡುತ್ತೆ. ಎಲ್ಲ ರೋಡ್ ಉದ್ದನೂ ಕುತ್ಕೋತಾರೆ ಸರ್. ಎಲ್ಲ ಊಟ ಎಲ್ಲ ಆವಾಗ ಚೌಟ್ರಿಲೇ ಮಾಡೋದು. ಅದರಿಂದ ನಮಗೆ ತುಂಬ ಯೋಗೇಶ್ವರ ಅಣ್ಣವ್ರು ಗೆದ್ರೇನೆ ನಮ್ಗೆ ಖುಷಿ ಸರ್.
ಈ ಗ್ಯಾರಂಟಿಯಿಂದ ಹೆಲ್ಪ್ ಆಗ್ತಿದೆಯಾ?
ಗ್ಯಾರಂಟಿಯಿಂದನೂ ಹೆಲ್ಪ್ ಆಗ್ತಿದೆ.
ಏನೇನೇ ಆಗಿದೆ?
ಗೃಹಲಕ್ಷ್ಮಿ ದುಡ್ಡು ತಿಂಗಳು ತಿಂಗಳು ಕಂತು ಬೀಳ್ತಾ ಇದೆ ಅಕೌಂಟಿಗೆ. ಮತ್ತು ಇದು ಬಸ್ ಫ್ರೀ ಇದೆ. ಹಾಸನಾಂಬೆಗೆ ಹೋಗಿ ಬಂದು ದರ್ಶನ ಮಾಡ್ಕೊಂಡು ಬಂದ್ವಿ ಹೋಗಿ. ಮತ್ತು ಇದು ಲೈಟು ಫ್ರೀಯಾಗಿ ಉರಿತಾ ಇದೆ ಮನೇಲಿ. ಉಪಯೋಗ ಎಲ್ಪ್ ಆಗಿದೆ ಕಾಂಗ್ರೆಸ್ ಪಕ್ಷದಲ್ಲಿ.
ಹೆಲ್ಪ್ ಆಗಿದೆ. ಕೆಲಸ ಮಾಡಿದ್ದಾರೆ ಯೋಗೇಶ್ವರ್.
ಹಾಂ ಸರ್, ಮಾಡಿದ್ದಾರೆ. ಅವ್ರು ಯಾವ ಪಕ್ಷದಲ್ಲೇ ಇರಲಿ, ಇವಾಗ ಹೇಳ್ದಂಗೆ ನಮ್ಮ ಇವರು ತಮ್ಮಿ ಅಣ್ಣವ್ರು ಹೇಳ್ದಂಗೆ ಅವ್ರು ಯಾವ ಪಕ್ಷದಲ್ಲೇ ಹೋಗಲಿ, ಪೇಟೆ ಚೇರಿಗೆ ಮತ್ತು ಅವರು ಬಂದು ಎಂಟ್ರಿ ಕೊಟ್ಟು ನಮ್ಮ ಸಮಸ್ಯೆ ಏನಿದೆ ಅದನ್ನು ಅವ್ರು ಬಗೆಹರಿಸ್ತಾರೆ.
ಗೆಲ್ಲಿಸ್ತೀರಿ?
ಗೆಲ್ಲಿಸ್ತೀವಿ ಸರ್. ಯೋಗೇಶ್ ಅಣ್ಣನ ಗೆಲ್ಸೇ ಗೆಲ್ಲಿಸ್ತೀವಿ ಸರ್.
ಮಸ್ತಾಗಿ ಮಾಡವ್ರೆ.
ಏನೇನು ಕೆಲಸ ಮಾಡ್ಯಾರ?
ಮೋರಿ ಕೆಲಸ ಮಾಡವ್ರೆ, ನೀರು ಕೆಲಸ ಮಾಡೋರೆ, ಛತ್ರ ಕಟ್ಕೊಟ್ಟವ್ರೆ. ನಮಗೆ ಮನೆ ಮನೆ ನುಗ್ಗಿ ಮನೆಯೆಲ್ಲ ನೋಡವ್ರೆ. ನಮಗೆ ಊಟಕ್ಕೆಲ್ಲ ಅನುಕೂಲ ಮಾಡಿಕೊಟ್ಟವ್ರೆ. ಅವ್ರು ಗೆದ್ದರೆ ನಮಗೆ ತುಂಬ ಅನುಕೂಲ ಸರ್.
ಗೆಲ್ತಾರಾ?
ಓಕೆ.
ಆಗಲ್ಲ, ನಾವು ಕೂಲಿ ಕೆಲಸ ಮಾಡ್ತಾ ಇರೋದು. ಒಂದು ಮನೆ ಅಂತ ಮಾಡಿಕೊಟ್ರೆ ನಮಗೆ ಸಾಕು. ನಾವು ಯಾವಾಗಲೂ ಯೋಗೇಶ್ಗೆ ಓಟ್ ಹಾಕ್ತಾ ಇರೋದು.
ಕೆಲಸ ಮಾಡ್ತಾರಾ?
ಯಾರು?
ಬಡವ್ರ ಬಗ್ಗರಿಗೆ ಸ್ವಲ್ಪ ಮನೆಗಳಿಲ್ಲ, ತೊಂದರೆಗಳಿದೆ.
ಹ್ಞೂ, ಮಾಡ್ತಾರೆ.
ಹೋದ್ ಸಲನೇ ಸೈಟ್ಗಳನ್ನ ಕೊಡ್ತೀನಿ ಅಂತ ಹೇಳಿದ್ರು.
ಮನೆಗಳಿಲ್ಲ, ಬಾಡಿಗೆ.
ಫಸ್ಟಿಂದ ಹೇಳಿ.
ಅದೇ ಮನೆಗಳು ಬಡವ್ರ ಬಗ್ಗರಿಗೆ ಮನೆಗಳಿಲ್ಲ, ಅದು ಸೈಟ್ ಕೊಡ್ತೀನಿ ಅಂದಿದ್ರು, ಅದು ಇನ್ನೂ ಇದು ಆಗಿಲ್ಲ ಸರ್. ಅದರಿಂದ ಅದು ಅವ್ರಿಗೆ ಸ್ವಲ್ಪ ಬಡವ್ರ ಬಗ್ಗರಿಗೆ ಸೈಟ್ಗಳನ್ನ ಕೊಡ್ಸಿದ್ರೆ ತುಂಬ ಉಪಯೋಗ ಆಗುತ್ತೆ.
ವರ್ಷ ವರ್ಷ ಬಾಡಿಗೆಗಳು ಏರಿಸ್ತಾರೆ ಸರ್.
ತುಂಬ ಜನ ಸರ್ ಮನೆಗಳಿಲ್ದೇನೆ ಇದ್ದಾರೆ.
ಹ್ಞೂ.
ಅದರಲ್ಲೂ ಅಲ್ಲಿ ರೋಡ್ ಸೈಡಲ್ಲಿ ಇರೋರಂತೂ ತುಂಬ ಕಷ್ಟಪಡ್ತಾರೆ ಸರ್.
ಮನೆ ಇಲ್ಲ.
ಮನೆಗಳಿಲ್ಲ ಅವ್ರದ್ದು.
ಏನು ಮಳೆನೂ ಮಳೆ ಬಂದ್ಬಿಟ್ರೆ ಮೋರಿ ನೀರೆಲ್ಲ ಮನೆಗೆ ಬಂದ್ಬಿಡ್ತದೆ ಸರ್.
ಅದು ಯಾವಾಗ ಎಲ್ಲಿ ಅದೇ ಈ ಕುನ್ನೂರು ಕಟ್ಟೆ ಕೆರೆ ಒಡೆದು ಬಂದು ನೀರು ನುಗ್ಗಿದಾಗ ತುಂಬ ಮನೆಗಳಲ್ಲೆಲ್ಲ ಪೂರ್ತಿ ಲಾಸು ಅವ್ರದ್ದೆಲ್ಲರದು.
ಮನೆನೇ ತುಂಬೋಯ್ತದೆ ಮೋರಿ ನೀರು.
ಎಲೆಕ್ಷನ್ನು ಇದು ತುಂಬ ಬಿರುಸಾಗಿ ನಡೀತಾ ಇದೆ. ತಾವೆಲ್ಲ ನೋಡ್ದಂಗೆ ಈಗ ಆಲ್ರೆಡಿ ಯೋಗೇಶ್ವರ್ ಅವರು ಎಲ್ಲ ವಾರ್ಡ್ಗಳಿಗೂ ಹೋಗಿ ಮತಯಾಚನೆ ಮಾಡ್ತಾ ಇದ್ದಾರೆ. ನೀವು ನೋಡಿದಂಥ ಇದು ಮತಯಾಚನೆ ಇದೇನು ಒಂದು ಕೇಂದ್ರವಾಗಿತ್ತು ಈ ಒಂದು ವಾರ್ಡ್ದು ಇವತ್ತು ಒಳ್ಳೆ ಹಬ್ಬ ಮಾಡ್ದಾಗ ಮಾಡಿದ್ದಾರೆ. ಎಲ್ಲರಿಗೂ ಯೋಗೇಶ್ವರ್ ಅವರು BJP ಬಿಟ್ಟು ಕಾಂಗ್ರೆಸ್ ಬಂದಿರೋದು ಭಾಳ ಸ್ವಾಗತ ಇದೆ. ಜನರಲ್ಲಿ ಅವ್ರಿಗೊಂದು ಅವಕಾಶ ಕೊಡಬೇಕು ಈ ಸತಿ ಅಂತೇಳಿ ಅವರು ಮನೋಭಾವ ಬಂದಿದ್ದಾರೆ. ಅವ್ರನ್ನ ಗೆಲ್ಲಿಸಲೇಬೇಕು ಅನ್ನೋ ಒಂದು ಆಲ್ರೆಡಿ ನಿರ್ಧಾರ ಮಾಡಿದ್ರಿಂದ ಮುಂದೆ ಒಳ್ಳೆ ಕಾರ್ಯಗಳಿಗಾಗತ್ತೆ ಅಂತ ಒಂದು ಏನು ಸಂದೇಶ ಕಳಿಸಿದ್ದಾರೆ DK Shivakumar ಅವರು. ಆ ಸಂದೇಶಕ್ಕೆ ಇವರು ಕೈ ಜೋಡಿಸಿ DK Shivakumar ಅವರು ಮತ್ತು ಗೌರ್ಮೆಂಟ್ಗೆ ಶಕ್ತಿ ತುಂಬಬೇಕು ಅನ್ನೋ ಒಂದು ಇದರಲ್ಲಿ ಜನತೆ ಆಲ್ರೆಡಿ ನಿರ್ಧಾರ ಮಾಡಿ ಇವರಂತೂ ಯೋಗೇಶ್ವರ್ ಅವರಂತೂ ಜಯ ಖಚಿತ ಅಂತ ಹೇಳಕ್ಕೆ ಹೋಗಿ ಇಷ್ಟಪಡ್ತೀನಿ.
ಗೆಲ್ಬೋದು
ಎಷ್ಟು ಮತ ಅಂತರದಲ್ಲಿ ಅಂದರೆ ಈಗಾಗಲೇ ನಮ್ಮ ಸಮೀಕ್ಷೆ ಪ್ರಕಾರ ಒಂದು 25,000 30,000 ಅಂತರದಲ್ಲಿ ನಾವು ಜೈಬೇರಿ ಆಗ್ಬೋದು, ಕಾಂಗ್ರೆಸ್ ಪಕ್ಷಕ್ಕೆ ಆಗ್ಬೋದು ಅಂತ ಹೇಳ್ಬಿಟ್ಟು ನಾವು ನಮ್ಮ ಅನಾಲೈಸಿಸ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಅದು ಎಲೆಕ್ಷನ್ ಸಂದರ್ಭದಲ್ಲಿ ಗೊತ್ತಾಗುತ್ತೆ.
ಅತಿ ಹೆಚ್ಚು ಮತ ಎಲ್ಲಿ ಬರ್ಬೋದು ಅನಿಸ್ತಿದೆ ಸರ್ ನೀವು?
ಅತಿ ಹೆಚ್ಚು ಮತ ನಮ್ಮ ಈ ಬಿ ಡಿವಿಷನ್ ಅಂತ ಏನು ಕರೆಸ್ಕೊಳ್ತೀವಿ ನಾವು ಟೌನ್ ಭಾಗದಲ್ಲಿ, ಅಂದರೆ ಈ 16ನೇ ವಾರ್ಡಿಂದ 31ನೇ ವಾರ್ಡಲ್ಲಿ ಆದಷ್ಟು ಜಾಸ್ತಿ ಮತಗಳು, ಅಂದರೆ ಮ್ಯಾಕ್ಸಿಮಮ್ 90% ಮತ ಟುವರ್ಡ್ಸ್ ಕಾಂಗ್ರೆಸ್ಗೆ ಆಗೇ ಆಗುತ್ತೆ.
ಎಲೆಕ್ಷನ್ನು CP ಯೋಗೇಶ್ವರ್ಗೆ ಐತೆ, ಕಾಂಗ್ರೆಸ್ಗೆ.
ಯಾಕೆ ಸರ್ CP Yogeshwar?
ಹಾಂ,
ಯಾಕೆ CP Yogeshwar ಅಂತ?
CP Yogeshwar ಯಾಕೆಂದರೆ ನೀರಾವರಿ ಮಾಡವ್ರೆ
ಹಾಂ,
ಸಾಲಕ್ಕೆ. ನಮ್ಮ ಗ್ರಾಮದವನವನು, ನಮ್ಮ ತಾಲೂಕಿನ ಮನುಷ್ಯ, ತಾಲೂಕಿನ ಮನುಷ್ಯನ ಗೆಲ್ಸ್ಕೋಬೇಕು ಅಂತ ನಮ್ಗೆ ಆಸೆ.
ಹಂಗಾದ್ರೆ ನಿಖಿಲ್ ಕುಮಾರಸ್ವಾಮಿ ಅವರು ಹೊರಗಡೆ ಅಂತ ನೀವು ಹೇಳ್ತೀರಿ.
ಹೊರಗಡೆ ಅವನು ಅವ್ರ ಅಪ್ಪನ ಕೆಲಸ ಎಲ್ಲ ಆಗದ, ಅವನೇನು ಮಾಡಲಿಲ್ಲ ಇಲ್ಲ, ಅವ್ನು ಮಾಡಿರುವಂಥ ಕೊಡುಗೆ ಏನೂ ಇಲ್ಲ ಇಲ್ಲಿ.
ಕುಮಾರಸ್ವಾಮಿ ಅವ್ರನ್ನ ಒಂದ್ಸಲ ಗೆಲ್ಸಿ ನೋಡಿದೆ, ಏನು ಮಾಡಲಿಲ್ಲ.
ಕುಮಾರಸ್ವಾಮಿ ಏನು ಮಾಡಲಿಲ್ಲ ಇಲ್ಲಿ, ಏನೂ ಮಾಡಿಲ್ಲ ಕೆಲಸಗಳು, ಅವ್ನು ಮಾಡಿರುವಂಥದ್ದು ಏನೂ ಇಲ್ಲ. ಯೋಗೇಶ್ವರ್ ಏನೇನು ಮಾಡವ್ರೆ ಅಂದರೆ ಬಸ್ ಸ್ಟ್ಯಾಂಡ್ ಮಾಡವ್ರೆ, ಮಿನಿ ವಿಧಾನಸೌಧ ಕಟ್ಟವ್ರೆ, ಸಾಕಷ್ಟು ನೀರಾವರಿ ಮಾಡವ್ರೆ, ಎಲ್ಲ ಕೆರೆನೂ ತುಂಬಿಸಿದ್ರು, 220 ಕೆರೆ ತುಂಬಿಸವ್ರೆ, ಎಲ್ಲ ಕೆರೆಗೂ ಪೈಪ್ಲೈನ್ ಮಾಡವ್ರೆ. ನಮ್ಮ ತಾಲೂಕಿನಲ್ಲಿ
ಎಲ್ಲೋ ಒಂದ್ ಕಡೆ ಹೇಳ್ತಾರೆ ದೇವೇಗೌಡರು ಮಾಡಿದ್ದಕ್ಕೆ CP Yogeshwar ನೀವು ಬಿಟ್ರು ಅಂತ.
ದೇವೇಗೌಡರು ಮಾಡಿಬಿಟ್ರೆ, ದೇವೇಗೌಡರು ಮಾಡಿರ್ಬೋದು, ಮಾಡಿದವರು ಮಗ CM ಆಗಿದ್ದ, ಅವ್ರದ್ದು ಇದಾಗಿರಲ್ಲ, ಯಾಕೆ ಪೈಪ್ಲೈನ್ ಮಾಡಿ ನೀರು ಕೊಡಬಾರ್ದ ಈ ಜನಕ್ಕೆ?
ಅಂದ್ರೆ ಆ ಟೈಮಲ್ಲಿ ಏನು ಮಾಡ್ಕೊಡ್ಲಿಲ್ಲ, ಅಂದ್ರೆ CP Yogesh ಮಾಡ್ಕೊಟ್ಟಿದ್ದು.
ಏನು ಮಾಡಿದೆ ಹೋದ್ರಲ್ಲ, ಯೋಗೇಶ್ವರೇ ಮಾಡಿದವರು. ಯೋಗೇಶ್ವರ ಶ್ರಮ ನಮ್ಮ ಜೀವನ, ನಮ್ಮ ರೈತರ ಜೀವನ. ಹಾಲು ಕರೀತಾರೆ, ಸೀಮೆ ದನಿನ ಹಾಲು ಕರೀತಾರೆ, ತೆಂಗಿನಕಾಯಿ ಕೆಡಕ್ತಾರೆ, ಹಳ್ಳೀಲಿ ಒಳ್ಳೊಳ್ಳೆ ಮನೆ ಕಟ್ಟವ್ರೆ, ಅನುಕೂಲ ಮಾಡೋರು.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.